ಒಂದು ವೇಳೆ ಒಂದು ಹೇಳಕ್ ಇಷ್ಟಪಡ್ತೇನೆ, ಗೋಪಾಲಕೃಷ್ಣ ಬೇಳೂರನ್ನ ಈ ತಾಲೂಕಿನ ಜನ ನೀವು ಆಯ್ಕೆ ಮಾಡಿಕೊಟ್ಟಿದ್ದೀರಿ. ನಾನು ಒಂದೇ ಅವತ್ತು ಹೇಳಿದೆ ನಿಮಗೆ, ಬಂಗಾರಪ್ಪ ಸಾಹೇಬರು ಒಂದು ಮಾತು ಹೇಳ್ತಿದ್ರು, ನೋಡು ಅಭಿವೃದ್ಧಿ ಮಾಡಿದ್ರೆ ಎಷ್ಟೇ ಮಾಡಿದ್ರು ಅಲ್ಲ, ಅಭಿವೃದ್ಧಿಗಿಂತ ಹೆಚ್ಚಾಗಿ ಜನರನ್ನ ಪ್ರೀತಿ ಮಾಡಂತ ಹೇಳ್ಕೊಟ್ಟಿದ್ದು ಅದು ಬಂಗಾರಪ್ಪ ಅಂತ ನಾಯಕತ್ವದಲ್ಲಿ ನಾನು ಬಂದವನು, ಅವರ ಗರಡಿಯಲ್ಲಿ ಬೆಳೆದಂತವ್ ನನಗೆ. ಬಂಗಾರಪ್ಪನವ್ರು ಹೇಗಿದ್ರು ಅಂತ ಹೇಳಿದ್ರೆ, ಅವ್ರ ಮನೆಗೆ ಹೋದ್ರೆ ಗಂಟೆ ಗಟ್ಟಲೆ ಕೂತ್ಕೊಂಡು ನಾವು ಚಾ ಕುಡ್ದವ್ರು ನಾವೆಲ್ಲ. ಒಂದು ದಿವಸಕ್ಕೆ ಮೂರು ಚಾ ಕುಡ್ಕೊಂಡು ಮಾತಾಡ್ದಂತ, ಒಂದು ರೂಮಲ್ಲಿ ಕೂತ್ಕೊಂಡು ಮಾತಾಡ್ದಂತವ್ರು ಯಾರು ಅವ್ರ ಜೊತೆ. ಅವರು ಮನೆಗೆ ನಾನಿಂದ ಹೊರಗೆ ಹೋಗ್ಬೇಕಾದ್ರೆ ಗೇಟ್ ವರೆಗೆ ಬಂದು ನಮ್ಮನ್ನ ಬೇಡ್ಕೊಡ್ತಿದ್ರು, ಅಲ್ಲಿವರೆಗೆ ಬರ್ತಿದ್ರು. ಅಂದ್ರೆ ಅವರ ಸ್ವಭಾವ ಆ ತರ ಇತ್ತು. ಅಂದ್ರೆ ಸದಾ ಜನಸಾಮಾನ್ಯರಲ್ಲೇ ಬಂಗಾರಪ್ಪನವ್ರು ಅಂತ ಹೇಳಿದ್ರೆ ಅವತ್ತಿನ ದಿನ ಯಾವುದೇ ವ್ಯಕ್ತಿ ಯಾವುದೇ ಒಂದು ಸಭೆ ಮಾಡಿದ್ರೆ ಅವಾಗ ಮೊಬೈಲ್ ಇರಲ್ಲ, ಗಾಡಿ ಕೊಡ್ತಿರಲ್ಲ, ಏನು ಕೊಡ್ತಿರಲ್ಲ, ಜನ ಹಂಗೆ ನುಗ್ಗಿ ಬರ್ತಿದ್ರು ಅಂತ ಹೇಳಿದ್ರೆ ಆ ಮಹಾನ್ ಭಾವನ ಶಕ್ತಿ ಆ ತರ ಇತ್ತು. ಅಂತವರ ಗರಡಿಯಲ್ಲಿ ಬಂದಂತ ಗೋಪಾಲಕೃಷ್ಣ ಬೇಳೂರು ನಾನು. ನನಗೆ ಯಾವ ಆಮು ಇಲ್ಲ, ಯಾವ ಸೊಕ್ಕು ಇಲ್ಲ. ಆದ್ರೆ ನಾನು ಬಿಡಿ, ನನ್ನ ಬಗ್ಗೆ ಕನ್ನಡಕ ಹಾಕ್ತಾರೆ ಅಥವಾ ಒಳ್ಳೆ ಡ್ರೆಸ್ ಹಾಕ್ತಾರೆ, ಅದನ್ನು ಹಾಕ್ಬಾರ್ದು ಅಂದ್ರೆ ಏನ್ ಮಾಡಕ್ಕಾಗತ್ತಲ್ವಾ? ಅದು ನನ್ನ ಸ್ಟೈಲ್. ಅದು ನಾನು ಅವತ್ತಿಂದಲೂ ಬಂದಿರೋದು ಅದೇ ತರ. ಅದು ಬಿಟ್ರೆ ನಾನು ಜನಸಾಮಾನ್ಯರಿಗೆ ಯಾವುದೇ ವರ್ಗ ಜಾತಿ ಯಾವುದು ನಾನು ನೋಡೋದಿಲ್ಲ. ಯಾವುದೇ ವ್ಯಕ್ತಿ ನಮ್ಮ ಮನೆಗೆ ಬರ್ಲಿ, ಎಲ್ಲೇ ಇರ್ಲಿ, ಆದ್ರೆ ನನ್ನ ಹೃದಯ ಮಾತ್ರ ಬಡವರ ಪರವಾಗಿ ಇರ್ತದೆ ಯಾವತ್ತೂ. ನನ್ನ ಹೃದಯ ನನಗೆ ಬಡವರ ಪರವಾಗಿ, ಅವರ ನೋವಿಗೆ, ಅವ್ರಿಗೇನಾದ್ರು ಕಷ್ಟ ಅಂತ ಹೇಳಿದ್ರೆ ಬೇಳೂರು ಯಾವತ್ತೂ ಅವ್ರ ಮನೆ ಬಾಗಿಲಲ್ಲಿ ಇರ್ತಾರೆ. ಇದು ನನ್ನ ಇದು ನಾನ್ ಕಲ್ತಿರೋದು, ಅದು ಯಾವತ್ತೂ ಚೇಂಜ್ ಮಾಡಕ್ ಆಗಲ್ಲ. ಮತ್ತಷ್ಟೇ ಗಟ್ಟಿ ದೊರೆಯಲಿರ್ತಾನೆ ಬೇಳೂರು. ಬೇಳೂರು ಗುಡುಗಿದ್ರೆ ವಿಧಾನಸೌಧದಲ್ಲೂ ಸಹ ನಾನು ನಡುಗುವಂತ ರೀತಿಯಲ್ಲಿ ಮಾತಾಡ್ತೇನೆ. ಇವತ್ತಿಗೂ ಬೇಳೂರು ಹೋಗ್ತಾ ಇದ್ರೆ, ಬೆಂಗಳೂರಲ್ಲಿ ಯಾವ್ದಾದ್ರು ಹೋದ್ರೆ ನಾನು ವಿಧಾನಸೌಧದಲ್ಲಿ ನಾನು ಮೀಡಿಯಾದವ್ರು ನನಗೆ ಅಡ್ಡ ಹಾಕಿ ಹಾಕ್ತಾರೆ. ಇವತ್ತು ಬೇಳೂರವರೇ ನೀವು ಮಾತಾಡ್ಲೇಬೇಕು ಅಂತ ಇರ್ತಾರಂದ್ರೆ ಆ ಶಕ್ತಿ ಯಾರು ಕೊಟ್ಟಿದ್ದು? ನೀವೇ. ನೀವು ಕೊಟ್ಟಿದ್ದ ಶಕ್ತಿ ವಿಧಾನಸೌಧದವರಿಗೆ ತೆಗೆದು ಹೋಗ್ತಾ ಇದ್ದೀರಿ ಬಿಟ್ರೆ ಬೇರೆ ಏನು ನಾನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಜನಸಾಮಾನ್ಯರ ಬದುಕಿಗೆ ನಾವು ನೆರವಾಗಬೇಕು. ನಾವು ಎಂ ಎಲ್ ಎ ಆದ ತಕ್ಷಣನೇ ನಮಗೇನು ಎರಡು ಕೋಡು ಬರಲ್ಲ, ಎರಡು ಕೋಡು ಏನಿರಲ್ಲ ನಮಗೆ. ಯಾವ ವ್ಯಕ್ತಿಗಳನ್ನ ನಾವು ಪ್ರೀತಿಯಿಂದ ಮಾತಿ ತೋರ್ಸೋದಿದೆಯಲ್ಲ, ಅದು ನಾವು ಮಾಡ್ಲೇಬೇಕು. ನಾನ್ ಕಲ್ತಿರೋದು, ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರೋದೇ ಜನರ ಪ್ರೀತಿ ಮಾಡೋದು ಬಿಟ್ರೆ ನಾವು ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ರಾಜಕಾರಣ ಮಾಡ್ಕೊಂಡು ಬಂದಂತವ್ರು ಇವತ್ತು ನಾವಿವತ್ತು. ಆದ್ರೆ ಹತ್ತು ವರ್ಷ ರಾಜಕಾರಣದಲ್ಲಿ ಇರ್ಲಿಲ್ಲ. ಹತ್ತು ವರ್ಷ ರಾಜಕಾರಣ ಇಲ್ದಿದ್ರು ಸಹ ಜನರ ಬಿಟ್ಟೆ ಬೇಳೂರು ಇರ್ಲಿಲ್ಲ. ಅವತ್ತು ಸಹ ಜನರ ಪರವಾಗಿ ಕೆಲಸ ಮಾಡೋದಕ್ಕೂ ಬಂದವನೇ. ಅವತ್ತು ಇವತ್ತು ಸಂಪೂರ್ಣ ಆಶೀರ್ವಾದ ಮಾಡಿಕೊಟ್ಟಂತ ಜನ ನೀವು ಇವತ್ತು. ಹಾಗಾಗಿ ಯಾವುದೇ ಇರ್ಬೋದು, ಇವತ್ತು ಜೆ ಜೆ ಎಂ ಇಂದ ಮೊನ್ನೆ ಈ ಭಾಗದಲ್ಲಿ ಸ್ವಲ್ಪ ಕಮ್ಮಿ ಆಯ್ತು, ಆ ಜನ ಗುತ್ತಿಗೆದಾರ ಬರ್ಲಿಲ್ಲ, ಅವನಿಗೂ ಇದು ಮಾಡಿಬಿಟ್ಟು ಕೊನೆಗೆ ಅಲ್ಲಿ ಆ ಕೆಲಸವನ್ನು ಮುಕ್ತಾಯ ಮಾಡಿಕೊಟ್ಟಿದ್ದೀವಿ. ಈ ಭಾಗದ ಇನ್ನು ಕೆರೆಗಳ ಅಭಿವೃದ್ಧಿ ಆಗ್ಬೇಕು. ಹೋದ ವರ್ಷ ಕೆರೆಗಳ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗಿಲ್ಲ, ಯಾಕಂದ್ರೆ ಆ, ಮಳೆ ಶುರುವಾಗ್ಬಿಡ್ತು. ಈ ಸರಿ ದುಡ್ಡು ಇಟ್ಟಿದ್ದೀನಿ, ಸುಮಾರು ಹದಿನೆಂಟು ಇಪ್ಪತ್ತು ಇಪ್ಪತ್ತೇಳು ಕೋಟಿ ರೂಪಾಯಿನ ಕೆರೆಗಳಿಗೆ ಇಟ್ಟಿದ್ದೀನಿ.
ಐವತ್ತು ಲಕ್ಷ, ಒಂದು ಕೋಟಿ ಈ ತರ ಕೆರೆಗಳಿಗೆ ಇಟ್ಟಿದ್ದೀವಿ. ಚಾನೆಲ್ಗಳಿಗೆ ಗೌತಮ್ಪುರ ಭಾಗದಲ್ಲಿ ಚಾನೆಲ್ಗಳು ಒಡೆದೋಗಿದ್ವು, ಅದಕ್ಕೂ ಚಾನಲ್ ಕೊಟ್ಟಿದ್ದೀನಿ ಪ್ರಕಾಶ್. ನಿಮ್ಮಲ್ಲಿಗೂ ಒಂದು ಚಾನಲ್ ಕೊಡ್ತಾ ಇದ್ದೀನಿ ಈಗ. ಅಲ್ಲೇ ಬಲ್ಲಿ ಬಚ್ಚಲು ಹೋಗಿದೆ ಅಂತ ಹೇಳಿದ್ರು, ಆ ಒಂದು ಕೋಟಿ. ಹಾಗೆ ನಾವು ಏನು ಕೊಡಬೇಕು ಎಲ್ಲವನ್ನೂ ಕೊಟ್ಟಿದ್ದೀವಿ. ಯಾವ ಗ್ಯಾರಂಟಿ ಯೋಜನೆ ಅದು ಜನಸಾಮಾನ್ಯರು ಇರುವಂತ ಯೋಜನೆಗಳೇನೆ, ಅದೇನು ಕಮ್ಮಿ ಅಲ್ಲ. ಗ್ಯಾರಂಟಿ ಯೋಜನೆ ಐದು ಯೋಜನೆಗಳಿದೆಯಲ್ಲ, ಜನಸಾಮಾನ್ಯರ ಬದುಕಿಗೆ ಇವತ್ತು ದಾರಿಯಾಗಿದೆ ಇವತ್ತು. ಅದು ಏನು ಕಮ್ಮಿ ಅಲ್ಲ. ಎರಡ್ ಸಾವಿರ ರೂಪಾಯಿ ಇರ್ಬೋದು, ಎರಡ್ ಸಾವಿರ ರೂಪಾಯಿ ಯಾರೇ ಹೇಳ್ಬೋದು, ಎರಡ್ ಸಾವಿರ ರೂಪಾಯಿ ಯಾರು ಕೊಡಲ್ಲ. ಆ ಒಂದು ಪುಟ್ಟ ಮನೆ ಇರ್ಬೋದು, ಅವ್ರ ಗುಡಿಸ್ಲಿರ್ಬೋದು, ಆ ಮನೆಯ ಯಜಮಾನರಿಗೆ ಎರಡ್ ಸಾವಿರ ರೂಪಾಯಿ ಸಿಗುತ್ತೆ ಅಂತ ಹೇಳಿದ್ರೆ ಅವ್ರ ಬದುಕು ಹೆಂಗಿರ್ಬೋದು? ನಾನ್ ನೋಡ್ತಾ ಇದ್ದೇನಲ್ಲ, ಒಂದೊಂದು ಮನೆಯಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ ಅವ್ರಿಗೆ ಯಾವುದೂ ಗತಿ ಇಲ್ಲ. ಅವರಿಗೆ ಯಾವ ಗ್ಯಾರಂಟಿ ಎರಡ್ ಸಾವಿರ ರೂಪಾಯಿ ಕರೆಂಟ್ ಬಿಲ್ ಬಂದಿದೆ, ಅಕ್ಕಿ ಬಂದಿದೆ, ಅದರಲ್ಲೇ ಜೀವನ ಬಹಳಷ್ಟು ಜನ ಮಾಡ್ತಾ ಇದ್ದಾರೆ ಇವತ್ತು. ಅದನ್ನ ಯಾರು ತಿಳ್ಕೊಳ್ಳೋದಿಲ್ಲ ಇವತ್ತು. ಹಾಗಾಗಿ ಗ್ಯಾರಂಟಿ ಬಗ್ಗೆ ಯಾರು ಏನು ಮಾತಾಡೋ ಪ್ರಶ್ನೆ ಇಲ್ಲ. ಹಾಗಾಗಿ ಬಂಧುಗಳೇ, ಇವತ್ತು ಅದೊಂದೇ ಅಲ್ಲ, ಈ ಭಾಗದ ಜನರಿಗೆ ಬಹಳ ವರ್ಷದಿಂದ ಯಾರು ಇವತ್ತು ಆ ಅಚೀಚಿ ದಾಟಕ್ಕಾಗದೇ ಇರುವಂತ ನಿಮ್ ಕಡೆ ಕಮ್ಮಿ ಇದೆ. ಬಹುಶಃ ಕೋಗಾರು, ತುಮ್ರಿ ಆ ಭಾಗದಲ್ಲಿ ನೋಡ್ಬೇಕು ನೀವು. ಪಾಪ ಇಪ್ಪತ್ತು ಕಿಲೋಮೀಟರ್ ಬರ್ಬೇಕು ಅವ್ರು, ಸುತ್ತಳಕೆ ಬರ್ಬೇಕು ಅವ್ರ ಮನೆಗೆ ಹೋಗ್ಬೇಕಾದ್ರೆ. ಅವರಿಗೆ ಒಂದು ಕಾಲ್ ಸಂಕ ಇರ್ಲಿಲ್ಲ ಬಹಳ ವರ್ಷದ. ಏನನ್ನ ಅಮ್ಮಮ್ಮ ಅಂದ್ರೆ ಒಂದು ವರ್ಷಕ್ಕೆ ನಾಲ್ಕು ಕಾಲ್ ಸಂಕ ಬರ್ತಿದ್ದು ಕಲಿಮುಲ್ಲವರೇ ಪ್ರಕಾಶ್. ಈ ಸರಿ ಇನ್ನೂರ ಮೂವತ್ತೈದು ಕಾಲ್ ಸಂಕಗಳನ್ನ ಕೊಟ್ಟಿದ್ದೀರಿ ತಾಲೂಕಿನ.